ಬರ್ರಿ, ಈ ಸೈಡ್ಗೆ ಈ ಕಡೆ ಬಂದ್ಬಿಡಿ. ನೀವು ಈ ಕಡೆ ಬಂದ್ಬಿಡಿ, ನೀವು ಸೈಡ್ಗೆ ಇಟ್ಬಿಡಿ. ನೋಡಿ, ಇಲ್ಲಿನ ನಿವಾಸಿಗಳು ಈ ಒಂದು ಕಲ್ಲಿನ ಮೇಲೆ ನಡೆಯುವಂಥ ಸ್ಥಿತಿ ಇದಾಗಿದೆ.
ಹೆಸರ ಕ ವಾಹಿದ್.
ಸರ್, ಏನ್ ಪ್ರಾಬ್ಲಮ್ ಇದೆ ನಿಮ್ಗೆ?
ಏನ್ ತೊಂದರೆ ಇದೆ, ಆ ಕಾಲುವ ತೊಂದರೆ, ನೀರು ಬರುತ್ತದೆ, ಎಲ್ಲ ಹೋಗ್ಬೇಕು, ಆ ಕಡೆ ಹೋಗ್ತಾ ಇರೋದು.
ಕೌನ್ಸಿಲರ್ಗೆ ಏನು ಹೇಳಿಲ್ಲ?
ಹೇಳ್ತೆ.
ಹಾ, ಏನಂತಾರೆ?
ಮಾಡ್ತಾನೆ ಇರಪ್ಪ ಅಂತಾರೆ.
ಹಾ, ಎಮ್ ಎಲ್ ಎ ಗಮನಕ್ಕೆ ತಂದಿಲ್ಲ ನೀವು?
ಎಮ್ ಎಲ್ ಎ ಕರ್ಸಿಲ್ಲ.
ಕರ್ಸಿಲ್ಲ. ಬೇರೆ ಇನ್ನೇನ್ ಪ್ರಾಬ್ಲಮ್ ಇದೆ? ಓಡಾಡಕ್ಕೆ ಏನ್ ಪ್ರಾಬ್ಲಮ್ ಇದೆ?
ಇದೇ ನೀರು ಬರ್ತಾ ಇದೆ.
ಹಾ, ರಸ್ತೆ ಇಲ್ಲ, ಚರಂಡಿ ಇಲ್ಲ.
ಆ ಗಲ್ಲಿ
ಚರಂಡಿ ಇದೆಯಾ? ಚರಂಡಿ ಇದೆಯಾ?
ಚರಂಡಿ ಇದೆ. ಎಲ್ಲ ಈ ಚರಂಡಿನೇ ಎಲ್ಲಾನು ಇದೆ.
ಸರಿ ಸರಿ.
ఎనిమిది ఎనిమిది కాలువ ఉంది దీనికి ఒకదానికి.
ಸರ್, ನಿಮ್ಮ ಹೆಸರು?
ಅಫ್ಜಲ್ ಅಂತ.
ವಾರ್ಡ್ ನಂಬರ್ ಎಷ್ಟು?
ಹದಿನೆಂಟು.
ಕೌನ್ಸಿಲರ್ ಹೆಸರು?
ವಾಹಿದ್.
ಸರ್, ಇಲ್ಲಿ ನಿಮ್ಗೆ ಏನು ಸಮಸ್ಯೆ ಆಗಿದೆ ನಿಮ್ಮ ಏರಿಯಾದಲ್ಲಿ?
ಈ ಸಮಸ್ಯೆ ಏನಿಲ್ಲ ಸರ್, ಎಲ್ಲ ಸಮಸ್ಯೆನೇ.
ಏನೇನಿದೆ?
ಎಲ್ಲ ನೀರು ಬಂದ್ಬಿಡ್ತದೆ ಮನೆಗೆ.
ಇದೇನು ಕೆರೆನ ಕುಂಟೆನ ಏನೋ?
ಇದು ಕೆರೆ, ಕೆರೆ ಇದು.
ಕೆರೆ ಯಾವ ಕೆರೆ ಅದು?
ಹಾಂ. ಇದು ಮುಳಬಾಗಲ್ ಕೆರೆ. ಹ್ಞೂ.
ಇದು ಇದರಿಂದ ಏನಾಗ್ತಾ ಇದೆ ನಿಮಗೆ?
ಈ ತೊಂದರೆ ಆಗ್ತಾ ಇದೆ ಸರ್, ಗಲೀಜೆಲ್ಲ ಮನೆಗೆ ಬಂದ್ಬಿಡ್ತದೆ. ಅದು ಸ್ವಲ್ಪ ಮಳೆ ಜಾಸ್ತಿ ಆದರೆ ಮನೆಯಲ್ಲಿ ಏನೋ ನೀರು ನೀರು ಬಂದ್ಬಿಡ್ತದೆ. ಹಾಂ.
ಮತ್ತೆ ರಸ್ತೆಗಳು?
ರಸ್ತೆಗಳನ್ನು ಆ ಮಾತು ಹೇಳ್ಬೇಡಿ. ರಸ್ತೆ ಏನು ಪ್ರಾಬ್ಲಮ್ ಇಲ್ಲ, ನೀರು ಬಂದುಬಿಟ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಷ್ಟೆ.
ಅಲ್ಲ, ರಸ್ತೆ ಇಲ್ಲಿ.
ನಿಮ್ದು ಯು ಜಿ ಡಿ ಕಲೆಕ್ಷನ್ ಎಲ್ಲ ಇದೆಯಾ?
ಇಲ್ಲ ಇಲ್ಲ, ಕಲೆಕ್ಷನ್
ಎಲ್ಲಿ ಬಿಟ್ಟಿದ್ದೀರಾ ನೀವು?
ಇಲ್ಲಿ ಎರಡೇ ದಾರಿ ಇರೋದು, ಇದು ಒಂದು ಅದು ಒಂದು. ಇಲ್ಲಿ ನೀರು ಬಂದುಬಿಟ್ಟಿದೆ, ಇನ್ನೊಂದು ಓಡಾಡೋಕ್ಕೆ ಒಂದು ಜಾಗ ಇದೆ ಅಷ್ಟೆ.
ಅಲ್ಲ ಅಲ್ಲ, ಚೇಂಬರ್ ಚೇಂಬರ್
ಇದು ಚೇಂಬರ್ ಎಲ್ಲ ಮನೆಗೆ ಬಂದುಬಿಡ್ತದೆ, ಅದೇ ಕೆರೆಗೆ ಕೊಟ್ಟಿರೋದು.
ಕೆರೆಗೆ ಕೊಟ್ಟಿದ್ದಾರಾ ಕಲೆಕ್ಷನ್?
ಹ್ಞೂ, ಕಲೆಕ್ಷನ್ ಅದೇ ಎಲ್ಲ ಕೌನ್ಸಿಲರ್ ಕೊಟ್ಟಿದ್ದಾರೆ, ಯಾರು ಕೊಡ್ತಾರೆ?
ಯಾರು ಕೊಟ್ಟಿರೋದು? ಅವರೇ ಕನೆಕ್ಟ್ ಮಾಡಿ ಕೆರೆಗೆ ಬಿಟ್ಬಿಟ್ಟಿದ್ದಾರಾ?
ಹಾಂ, ಹೌದು ಸರ್, ಎಲ್ಲ ಚಿ ಕೆ ಊರ ನೀರೆಲ್ಲ ಕೆರೆಗೆ ಬರೋದು.
ಹೌದಾ?
ಹೌದು.
ಅದು ಸಪ್ರೇಟ್ ಮಾಡಿಲ್ಲ?
ಅಲ್ಲ ಅಲ್ಲ, ಎಲ್ಲ ಕೆರೆಗೆ ಬರೋದು, ಊರ ನೀರೆಲ್ಲ ಕೆರೆಗೆ ಬರೋದು.
ಹಾಂ ಹಾಂ. ಬೇರೆ ಸೊಳ್ಳೆ ಗಿಳ್ಳೆ?
ಎಲ್ಲ ಇದೆ ಸರ್, ಏನು ಹೇಳೋದು ಇಲ್ಲ.
ಸೊಳ್ಳೆಯಿಂದ ಏನು ಪ್ರಾಬ್ಲಮ್ ಆಗ್ತಾ ಇದೆ?
ಪ್ರಾಬ್ಲಮ್ ಏನು, ಜ್ವರ ಇದು ಮಳೆ ಮಕ್ಕಳಿಗೆ ಜ್ವರ ಬಂದುಬಿಡ್ತದೆ,
ಹಾಂ ಹಾಂ.
ಕಾಯಿಲೆ ಬಂದುಬಿಡ್ತದೆ.
ಕೌನ್ಸಿಲರ್ ಇದುವರೆಗೆ ಏನಾನ ಬಂದು ವಿಸಿಟ್ ಮಾಡಿದಾರಾ?
ಬರ್ತಾರೆ ಆವಾಗ ಅವಾಗ, ಲೈಟ್ ಏನನ್ನ ಹೋದರೆ ಹೋಗಿ ಕೇಳ್ತಾರೆ, ಇಲ್ಲ ಅಂತೇಳಿ.
ಮುನ್ಸಿಪಾಲ್ಟಿ ಅವರು
ಮುನ್ಸಿಪಾಲ್ಟಿ ಅವರು ಅದೇ ಬರ್ತಾರೆ, ಆ ಕಡೆ ಬಂದು ಆ ಕಡೆ ಹೋಗ್ತಾರೆ, ಈ ಕಡೆ ಯಾರು ಬರ್ತಾ ಇದ್ದಾರೆ ರೋಡ್ ಮೇಲೆ.
ಕಸದ ಗಾಡಿ ನಿಮಗೆ ರೋಡ್ ಮೇಲೆ ಬರುತ್ತೆ, ಇಲ್ಲಿಗೆ ಬರಲ್ಲ.
ಹ್ಞೂ, ಇಲ್ಲಿ ಒಳಗಡೆ ಬರಲ್ಲ.
ನೋಡಿ, ಮುಳಬಾಗಿಲಿನ ವಾರ್ಡ್ ನಂಬರ್ ಹದಿನೆಂಟರಲ್ಲಿ ಚರಂಡಿಯಲ್ಲಿ ವಿದ್ಯುತ್ ಕಂಬವನ್ನು ಹಾಕಿದ್ದಾರೆ. ಎಷ್ಟರ ಮಟ್ಟಿಗೆ ಅಲ್ಲ, ಚರಂಡಿಯಲ್ಲೇ ಕೊಟ್ಟಿದ್ದಾರೆ ನೋಡು.
ಶಮೀನಾ.
ಏನು ನೀವು ಏನು ಪ್ರಾಬ್ಲಮ್ ಇದೆ ನಿಮಗೆ?
ನೀರು ಪ್ರಾಬ್ಲಮ್, ನೀರು ಬರ್ತಾ ಇಲ್ಲ ಸರಿಯಾಗಿ. ನಾಲೆಯಲ್ಲಿ ವಾಸನೆ ಜಾಸ್ತಿ, ನಾಯಿಗಳು ಜಾಸ್ತಿ, ಮಕ್ಳು ನಾಯಿ ಎಲ್ಲ ಕಚ್ಬಿಡ್ತವೆ. ಆಚೆಗಡೆ ಹೋಗೋಕೆ ಭಯ ಆಗುತ್ತೆ ಮಕ್ಕಳಿಗೆ.
ಮತ್ತೆ ಇಲ್ಲಿ ಕೆರೆ ಮತ್ತೆ ಇಲ್ಲಿ ಕೆರೆ ಹತ್ರಗಿದೆ, ಮಕ್ಕಳನ್ನ ಹುಷಾರಾಗಿ ಹಿಂಗೆ ಪ್ರಾಬ್ಲಮ್ ಏನು?
ಪ್ರಾಬ್ಲಮ್ ಇದೆ, ಮಕ್ಕಳು ಹೋಗ್ತಾ ನೀರೆಲ್ಲ ಬಿದ್ದೋಗ್ಬಿಡ್ತಾರೆ ಹೋಗಿ, ಕಷ್ಟ ಮಕ್ಕಳಿಗೆ.
ಹಾ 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 ಹಾ.
ಹ್ಞೂ, ನಾಯಿಗಳು ಜಾಸ್ತಿ.
ಏನು ಸೇಫ್ಟಿ ಕೊಟ್ಟಿಲ್ವಾ?
ಹಾಂ.
ಯು ಜಿ ಡಿದೆಲ್ಲ ಕಲೆಕ್ಷನ್ ಇಲ್ಲೇ ಕೊಟ್ಟಿದ್ದಾರಾ?
ಹ್ಞೂ, ಎಲ್ಲ ಇಲ್ಲೇ ಕೊಟ್ಟಿರೋದು.
ನಿಮ್ಗೇನು ಸ್ಮೆಲ್ ಬರ್ತಾ ಇಲ್ಲ?
ಬರುತ್ತೆ, ಮನೇಲಿ ಇರೋಕ್ಕಾಗಲ್ಲ, ಏನು ಮಾಡೋದು, ಹಂಗೆ ಇರಬೇಕು.
ಏನು ಇದು ಫುಲ್ ಮುಲ್ಬಾಗಲ್ದೆಲ್ಲ ಇಲ್ಲಿ ಕೊಟ್ಟಿರೋದಾ?
ಇಲ್ಲ,
ಇಲ್ಲ, ಇಲ್ಲೇ ಇಲ್ಲೇ ಒಡರಪಳ್ಳಿಯಿಂದ ಈ ಕಡೆಯಿಂದ ಆ ಕಡೆ
ಹಾ ಹಾ, ಓಕೆ
ಎಲ್ಲಾರ್ದು ಇಲ್ಲೇ ಬರೋದು.
ಎಲ್ಲ ನಮಗೆ ಇಲ್ಲಿ ಈ ಕಡೆ ಬರೋದು.
ಓಕೆ, ಸರಿ.
ಹ್ಞೂ.
भाई ये देखो तालाब में गलीज आगी कितनी है कि ये अठारह वाहिद आज को आए नहीं लियो उन्होंने छोड़ो।
ये वार्ड नंबर कितना है? काउंसलर कौन है? हाँ, क्या प्रॉब्लम है तुमना?
हम्म प्रॉब्लम है पानी का प्रॉब्लम है, लाइटां का प्रॉब्लम है। पानी देखो ये गलीज आगी, देखो ये पानी आ जा को घर में सांपा सब आ जाती।
देखो देखो, माइक जरा ऊपर रखो।
हम्म क्या करना, सो छोटे छोटे बच्चे ही, बच्चे कहाँ जाना बोलो। हम्म
यूजीडी कलेक्शन है तुमना?
आ
यूजीडी कलेक्शन, बाथरूम का कलेक्शन,
ओ नहीं है, नहीं
बाथरूम का कलेक्शन पानी की सहूलत?
पानी की सहूलत भी नहीं हो। देखो कोकसान का पानी भी सब आ जाता है उसमें से।
हाँ।
हाँ हाँ।
ಬೇರೆ ಏನಾರ ಮಾತಾಡಿ.
ಸರ್ ಹಾ ಹೇಳಿ.
तुम्हारा नाम?
रहमतुल्ला।
वार्ड नंबर?
अठारह।
काउंसलर?
वाहिद।
क्या प्रॉब्लम है भाई तुमना?
प्रॉब्लम यहाँ कचरे की गाड़ी नहीं आती है। पानी एक साल हुआ हमें घर बन को, आज को एक बिंगी पानी नहीं आया यहाँ। कचरे वाला कौन भी तो इधर नहीं आता नहीं इधर है। दूसरा तो कुत्ते बहुत कम देती हैं, कुत्ते हमको वाखा है,
पढ़ने का तो भी वाखा है।
वाखा है।
काउंसलर को तुम्हें सुनाई कि?
काउंसलर को कान दिशत हमारा एक टाइम भी इधर कचरे की गाड़ी इधर नहीं भेजा। पानी को बोल बोल को होगा उधर, वो रोड में पूरा आता पानी है, खतरा पानी नहीं, नाले भी नहीं है।
बारिश आए कैसा तुमना?
बारिश आ तकलीफ ही है, रोड को वाखा जाने जाने वाखा।
ये बाथरूम का कलेक्शन देखो इनकी, चैम्बर को देखो इनकी कैसा।
नहीं, हमें चैम्बर बना को ही, नाले नहीं इधर हमें बना के कलेक्शन देखो ही।
बाय।
अच्छा।
पानी नहीं आता यहाँ, नल्ला ही डाले नहीं, खारा पानी दो रोज तीन रोज के एक बार एक एक मटकी मिलता बताता छे। अब उन मोल को मंगाए तो हमें मोल को पकड़ लेते पीने। खारा पानी एक जर्रा देखो, तालाब की होती तकलीफ है हमना, नाले की उसकी सब तकलीफ है हमना। हाँ, अब इससे ज़्यादा क्या बोलूँ मैं, पानी की तकलीफ ज़्यादा, खारा पानी आता है सो हमना पीने नहीं होता।
ಕುಡಿಯೋ ನೀರು ಫಿಲ್ಟರ್ ಎಲ್ಲ ಹಾಕ್ಸಕ್ ನೀವೇನು ಹೇಳಿಲ್ವಾ?
ಹಾಂ, ಇಲ್ಲ, ಯಾರು ಬರ್ತಾರೆ ಇಲ್ಲಿ ಹೇಳೋಕ್ಕೆ? ಹಾಂ, ಯಾರು ಬರ್ತಾರೆ? ಹಾಂ, ಇದು ಬಂದರೆ ಕೌನ್ಸಿಲರು, ಅದು ಎಲೆಕ್ಷನ್ ಇದ್ದರೆ ಬರ್ತಾರೆ, ಅಮ್ಮ ಅಕ್ಕ ಅಣ್ಣ ತನ್ನಿ ಅಂತ ಅವ್ರು ಬರ್ತಾರೆ ಅವರು, ಅಮ್ಮಮ್ಮ ಚಿಕ್ಕಮ್ಮ ಅಂತ. ಆಮೇಲೆ ಯಾರೂ ಬರಲ್ಲ. ಹ್ಞೂ.
ಹದಿನೆಂಟು.
ಆ ಕೌನ್ಸಿಲರ್ ಹೆಸರೇನು?
ವಾಜಿದ್.
ಇಲ್ಲಿ ನಿಮ್ಗೆ ಏನ್ ಸಮಸ್ಯೆ ಇದೆ?
ತುಂಬಾ ಸಮಸ್ಯೆ ಇದೆ ಸರ್. ಇಲ್ಲಿ ನೋಡ್ರಿ, ಇಲ್ಲಿ ಜಾಗ ಇಲ್ಲ. ಇದು ನಾಲೆದು ಕಸದು ನಾಯಿಗಳದು ತುಂಬಾ ಕಷ್ಟ ಐತೆ. ಇಲ್ಲಿ ಬದ್ಕಕ್ ಆಗ್ತಾ ಇಲ್ಲ. ಏನಾದರೂ ನೀವು ಮಾಡಬೇಕು, ಇದೆಲ್ಲ ಮಾಡಬೇಕು. ಬಂದು ಬಂದು ನೋಡಬೇಕು, ಕೌನ್ಸ್ಲರು ಬರಬೇಕು, ಎಲ್ಲರೂ ಬಂದು ನೋಡಬೇಕು. ಬರ್ತಾರೆ ಅವ್ರು ಯಾವಾಗನ ಫುರ್ಸತ್ತಾದ್ರೆ, ನಾವು ಕರೆದ್ರೆ ಬರ್ತಾರೆ, ಇಲ್ಲ ಅಂದರೆ ಬರಲ್ಲ ಅವರು. ಹ್ಞೂ.
ಏನಿದು ನೀವು ನೋಡ್ತಾ ಇದ್ದೀರಲ್ಲ, ಹಾ?
हाँ
ನೋಡ್ರಿ ನೀವೇ ಬರ್ತೈತೆ ಇಲ್ವಾ ಅಂತ, ಎಷ್ಟು ಬರ್ತೈತೆ ಎಲ್ಲ ಅಂತ ನೋಡ್ಬೇಕಲ್ಲ ನೀವೇ.
हाँ
ಏನ್ ಹೇಳಕ್ ಇಷ್ಟಪಡ್ತೀರಾ? ಎಂ ಎಲ್ ಎ ಗಮನಕ್ಕೆ ತಂದಿಲ್ಲ ನೀವು?
ಕೌನ್ಸ್ಲರ್ ಈಗ ಇಕ್ಕಿರೋದ್ ಕೌನ್ಸ್ಲರ್ಗೆ ಯಾತಿಕ್ಕೆ ಅವ್ರು ಕೌನ್ಸ್ಲರ್ ಮಾಡ್ಬೇಕು.
हाँ
ಅದೆಲ್ಲ ಕೆಲಸ ಕೌನ್ಸ್ಲರ್ ಮಾಡ್ಬೇಕು, ಅದೆಲ್ಲ ಕೆಲಸ ಕೌನ್ಸ್ಲರ್ ಮಾಡ್ಬೇಕು. ನಾವು ಮಾಡೋಕ್ಕಾಗುತ್ತಾ? ನಾವು ಮಂದ್ ಒಂದ್ ಮಾತು ಹೇಳಿದ್ಬಿಟ್ರೆ ಅವ್ರು ತಗೊ ತಗೊಂಡ್ಬಿಡ್ತಾರಾ? ಕೌನ್ಸ್ಲರ್ ಇದ್ ಇಕ್ಕಿರೋದ್ ಯಾತಿಕ್ಕೆ?
हाँ अच्छा,
ಇದೆಲ್ಲ ಸಮಸ್ಯೆ ಕೌನ್ಸ್ಲರ್ ಮಾಡ್ಬೇಕು.
ಕೇಳಿದೀರಾ, ಆದ್ರೂ ಏನೋ ರೆಸ್ಪಾನ್ಸ್ ಇಲ್ಲ.
ಹ್ಮ್ ಯಾರು ಒಬ್ರು ಬಂದು ನೋಡ್ಲಿಲ್ಲ ಅವರು.
ಬೇರೆಯವ್ರು ಕೊಡಿ, ಹಂಗೆ ಮಾತಾಡಿಮ್ಮ ನೀವು.
क्या बोलना सर, हमारा बाता में क्या हमारा घर कने पानी आ गए, बहुत तकलीफ है हमारा घर कने। क्या कि हमें बंदा लें, घर में तकलीफ हो रही है, ऐसा वाक़ उठा रही हैं भाई, हमें तकलीफ हो रही है, घर से पानी आ जा रहा है कर को वाक़ उठा रही, वैसी तकलीफ है। वाह ऐसा बोला ला तो कौन सर को बोला था, क्या करती भाई तुम्हें पन्नी ऐसा कहता कौन सर।
ನಿಮ್ಮ ಹೆಸರು?
मेरा नाम खबर निसा।